Pavithra Gowda ಸಹವಾಸದಿಂದಾಗಿ ಇಂದು ನಟ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಪಡಬಾರದ ಕಷ್ಟಪಡುತ್ತಿದ್ದಾರೆ. ಇನ್ನು ದರ್ಶನ್ ಅವರು ಮಾತ್ರವಲ್ಲ, ಅವರ ಕುಟುಂಬ ಕೂಡ ಕಣ್ಣೀರಿನಲ್ಲಿ ದಿನಗಳನ್ನ ದೂಡುತ್ತಿದ್ದಾರೆ. ನಟ ದರ್ಶನ್ ಕೊಲೆ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದು, ದರ್ಶನ್ ಪರಿಸ್ಥಿತಿ ಬಗ್ಗೆ ದರ್ಶನ್ ಸಹೋದರಿ ದಿವ್ಯಾ ಅವರು ಮೊದಲ ಬಾರಿ ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ. ಹಾಗಾದ್ರೆ ದರ್ಶನ್ ಬಗ್ಗೆ ಅವರ ಅಕ್ಕ ದಿವ್ಯಾ ಹೇಳಿದ್ದೇನು ಗೊತ್ತಾ? ನೋಡೋಣ ಬನ್ನಿ. ನಟ ದರ್ಶನ್ ಜೈಲು ಸೇರಿ ಎರಡು ತಿಂಗಳಾದರೂ ಕೂಡ ಅವರನ್ನ ನೋಡಲು ಅವರ ತಾಯಿ, ಅಕ್ಕ, ಭಾವ, ಮಗ ಯಾರು ಕೂಡ ಬಂದಿಲ್ಲ. ಪತ್ನಿ ವಿಜಯಲಕ್ಷ್ಮಿ ಅವರು ಒಂದೆರಡು ಬಾರಿ ಬಂದು ಹೋಗಿದ್ದಾರೆ. ಆದರೆ ಇತ್ತೀಚೆಗೆ ಅವರು ಕೂಡ ದರ್ಶನ್ ನೋಡಲು ಬರುತ್ತಿಲ್ಲ. ಇದೀಗ ಇದ್ದಕ್ಕಿದ್ದಂತೆ ದರ್ಶನ್ ಅವರ ಬಗ್ಗೆ ಅವರ ಅಕ್ಕ ದಿವ್ಯಾ ಏನ್ ಹೇಳಿದ್ದಾರೆ ಗೊತ್ತಾ? ದರ್ಶನ್ ಅನ್ನು ಕೆಲವರು ಬೇಕು ಅಂತಾನೆ ಈ ರೀತಿ ಮಾಡಿ ಸಿಕ್ಸಿದ್ದಾರೆ. ದರ್ಶನ್ ಕೂಡ ಈ ಖಂಡಿತ ಈ ರೀತಿ ಆಗಿಲ್ಲ. ಅವನು ಖುಷಿಯಾಗಿ ಓಡಾಡಿಕೊಂಡಿದ್ದ. ದರ್ಶನ್ಗೆ ಒಳ್ಳೆಯ ಮನಸ್ಸಿದೆ. ಅವನು ದುಡಿದ ಹಣದಲ್ಲಿ ಮುಕ್ಕಾಲು ಭಾಗ ಕಷ್ಟದಲ್ಲಿ ಇರುವವರಿಗೆ ಸಹಾಯ ಮಾಡಲು ಬಳಸುತ್ತಾನೆ. ಸದ್ಯ ದರ್ಶನ್ ಜೈಲಿನಲ್ಲಿದ್ದಾನೆ. ಕೋರ್ಟ್ ಎಲ್ಲ ತೀರ್ಮಾನ ಮಾಡುತ್ತೆ. ಒಳ್ಳೆಯ ತೀರ್ಮಾನ ಬಂದು ಎಲ್ಲ ಸರಿ ಹೋಗುತ್ತದೆ. ಅಲ್ಲಿಯವರೆಗೆ ಅಭಿಮಾನಿಗಳು ಶಾಂತಿ ಕಾಪಾಡಿಕೊಂಡು ಇರಬೇಕು. ದರ್ಶನ್ ಆದಷ್ಟು ಬೇಗ ಬರ್ತಾನೆ, ಅವನಿಗೆ ಒಳ್ಳೆಯದಾಗುತ್ತೆ. ದರ್ಶನನ್ನು ಈ ರೀತಿ ಜೈಲಿನಲ್ಲಿ ನೋಡಲು ನನ್ನ ಕೈಲಿ ಆಗುತ್ತಿಲ್ಲ. ಹಾಗಾಗಿ ನಾನು ಹೋಗುವುದಿಲ್ಲ. ದರ್ಶನ್ ಪರಿಸ್ಥಿತಿ ನೆನೆಸಿಕೊಂಡರೆ ಮನಸ್ಸಿಗೆ ತುಂಬಾನೇ ನೋವಾಗುತ್ತೆ ಅಂತ ಭಾವುಕರಾಗಿದ್ದಾರೆ ದರ್ಶನ್ ಅವರ ಅಕ್ಕ ದಿವ್ಯಾ. ದಿವ್ಯಾ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.